ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಂತ್ರಗಳೇ ಒಂದು ರೀತಿಯಾಗಿ ಶಕ್ತಿ ಸಾಧನೆ. ಈ ಒಂದು ಮಂತ್ರಗಳ ಪಠನೆ ಮತ್ತು ಸ್ಮರಣೆ ಎಂಬತಕ್ಕಂಥದ್ದೇನಿದೆ, ಇದನ್ನ ಹಿಂದೆಲ್ಲ ದೈವಶಕ್ತಿಗಳ ಮುಖೇನ ಒಂದು ಋಷಿವರ್ಗ, ಋಷಿವರ್ಗದ ಮುಖೇನ ಹಿರಿಯ ವರ್ಗ, ಹಿರಿಯ ವರ್ಗದ ಮುಖೇನ ಕಿರಿಯ ವರ್ಗ ಪಡ್ಕೋತಾ ಇತ್ತು. ಇದಕ್ಕೆ ಇದರದೇ ಆದಂಥ ವಿಧಾನಗಳಿದ್ದು. ಹೀಗಿದ್ದಾಗ ಈಗಿನ ಜನಪೀಳಿಗೆಗೆ ನೀವು ಸಂಬಂಧಪಟ್ಟಂತೆ ನೋಡೋದಾದರೆ, ಈಗ ಪುಸ್ತಕಗಳನ್ನು ನೋಡಿಕೊಂಡು ಅಥವಾ ಗೂಗಲ್ ಸರ್ಚ್ ಮಾಡಿ ಅಥವಾ ಯಾರ್ದಾದ್ರೂ ಮುಖಾಂತರ ಆ ಮಂತ್ರಗಳನ್ನು ತಿಳ್ಕೊಂಡು ಆ ಮಂತ್ರಗಳ ಆಧಾರವಾಗಿ ಪಠಣೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತವೇ, ಸರಿಯಾದದ್ದೇ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಿಮಗೆ ಗೊತ್ತಿರುವಂತೆ ಸಿದ್ಧಿ ಎಂಬತಕ್ಕಂಥದ್ದಾಗಿರ್ಬೋದು, ಶಕ್ತಿ ಎಂಬತಕ್ಕಂಥದ್ದಾಗಿರ್ಬೋದು, ಅದು ಸಹಜವಾಗಿ ಲಭ್ಯವಾಗೋದಿಲ್ಲ. ಬದಲಿಗೆ ಅದರದೇ ಆದಂಥ ವಿಧಾನ ಎಂಬತಕ್ಕಂಥದ್ದನ್ನು ಅನುಸರಿಸುತ್ತೆ, ಅನುಸರಿಸಬೇಕು. ಹಾಗೆಯೇ ಈ ಮಂತ್ರಶಕ್ತಿಯೇ ದೈವಶಕ್ತಿ, ಈ ದೈವಶಕ್ತಿಯೇ ಮಂತ್ರಶಕ್ತಿ. ಹಾಗಿದ್ದಾಗ ಹಿಂದಿನ ಆಚರಣೆಗಳನ್ನು ನಾವು ಗಮನಿಸಿದಂಥ ಪಕ್ಷದಲ್ಲಿ ದೈವದಿಂದ ಋಷಿಮುನಿಗಳಿಗೆ, ಋಷಿಮುನಿಗಳಿಂದ ಹಿರಿಯರಿಗೆ, ಹಿರಿಯರಿಂದ ಕಿರಿಯರಿಗೆ, ಹೀಗೆ ಒಬ್ಬರಿಂದ ಮತ್ತೊಬ್ಬರಿಗೆ ಉಪದೇಶವನ್ನು ಮಾಡಲಾಗ್ತಾ ಇತ್ತು. ಯಾವಾಗ ಈ ಉಪದೇಶದ ವಿಭಾಗಗಳು ಯಥಾಪ್ರಕಾರವಾಗಿ ಸಕಾರಾತ್ಮಕವಾಗಿ ಜರುಗ್ತಾ ಇತ್ತು, ಅಂತಹ ಸಂದರ್ಭದಲ್ಲಿ ಯೋಗ್ಯರಿಗೆ, ಸುಪಾತ್ರರಿಗೆ ಆ ಮಂತ್ರವನ್ನು ನೀಡಲಾಗ್ತಾ ಇತ್ತು. ಆದರೆ ಈಗಿನ ಕಾಲದಲ್ಲಿ ಆ ರೀತಿಯಾದಂಥ ಹಿರಿಯ ಜೀವಗಳು ಸಿಗ್ತಕ್ಕಂಥದ್ದು, ಯೋಗ್ಯವಾದಂಥ ಜ್ಞಾನ ಹೊಂದಿ ಆ ರೀತಿಯಾಗಿ ದೀಕ್ಷೆಯನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಉಪದೇಶವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು, ಈ ಎಲ್ಲ ವಾತಾವರಣಗಳು ಕಡಿಮೆ ಪ್ರಮಾಣದಲ್ಲಿದೆ. ಹೀಗಿದ್ದಾಗ ಅವರವರೇ ಗೂಗಲ್ನಲ್ಲಿ ಮಂತ್ರ ನೋಡ್ಕೋತಾರೆ, ಪುಸ್ತಕಗಳನ್ನು ತಗೊಂಡು ಮಂತ್ರಗಳನ್ನು ಹೇಳ್ತಾರೆ. ಹಾಗೆಯೇ ಯಾರಿಂದನಾದರೂ ಕೂಡ ಇಂಥ ಒಂದು ಮಂತ್ರ ಹೇಳಿದ್ರೆ ಒಳಿತಾಗುತ್ತಂತೆ ಅಂತ ಹೇಳಿ ವಾಟ್ಸಪ್ ಮೂಲಕನೋ, ಯೂಟ್ಯೂಬ್ ಮೂಲಕನೋ ಅಥವಾ ಇನ್ನಿತರ ಯಾವುದೋ ಒಂದು ಮಾಧ್ಯಮದ ಮೂಲಕ, ಆ ಮಂತ್ರವನ್ನು ಪಠನೆ ಮಾಡಲು ಪ್ರಾರಂಭ ಮಾಡ್ತಾರೆ. ಇದು ಸರಿಯಾದದ್ದ, ಮನುಷ್ಯನಿಗೆ ಒಂದು ಉತ್ತಮ ಫಲಿತಾಂಶವನ್ನ ನೀಡುತ್ತೆ. ಇದ್ರ ಬಗ್ಗೆ ನೋಡೋದಾದ್ರೆ ನಾನು ಮೊದಲೇ ಹೇಳಿದಂತೆ ಉಪದೇಶ ಎಂಬತಕ್ಕಂಥ ಪದವನ್ನು ನಾವು ತಗೋಬೇಕು. ಉಪದೇಶ ಅಂದ್ರೆ ಯೋಗ್ಯರಿಗೆ, ಸುಪಾತ್ರರಿಗೆ ಆ ಒಂದು ಮಂತ್ರವನ್ನು ಕೊಡ್ತಾ ಇದ್ರು. ಯಾಕೆಂದ್ರೆ ಆ ಮಂತ್ರದಲ್ಲಿ ಅದರದೇ ಆದಂಥ ದೈವಶಕ್ತಿಯ ಒಂದು ಶಕ್ತಿ ಅಡಗಿದೆ. ಅದರಿಂದ ಕಾರ್ಯಗಳಾಗ್ತಾವೆ, ಅದರಿಂದ ಫಲಿತಾಂಶಗಳು ನಿರ್ಮಾಣ ಆಗ್ತಾವೆ. ಆ ಫಲಿತಾಂಶಗಳು ಒಳಿತು ಕೂಡ ಮಾಡ್ಬೋದು. ಅದರ ಸದ್ಬಳಕೆಯನ್ನು ಮಾಡಿಕೊಳ್ಳದಿದ್ದಂತಹ ಪಕ್ಷದಲ್ಲಿ ಸಕಾರಾತ್ಮಕ ಮಂತ್ರಗಳೇ ಹಾನಿಯನ್ನು ಕೂಡ ಮಾಡ್ತಕ್ಕಂಥದ್ದಿರುತ್ತೆ. ಆ ಸಂದರ್ಭದಲ್ಲಿ ಯಾರು ಸುಪಾತ್ರರಿರ್ತಾರೆ ಅದರ ಸದ್ಬಳಕೆಯನ್ನು ಮಾಡ್ಕೊಳ್ತಕ್ಕಂಥ ಜ್ಞಾನ, ಆ ಸದ್ಬಳಕೆಯನ್ನು ಮಾಡ್ಕೊಳ್ತಕ್ಕಂಥ ವಿಚಾರ ವಿಧಾನ ಆ ಮನುಷ್ಯರಲ್ಲಿ ಇರಬೇಕು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಕುಪಾತ್ರರಿಗೆ ಲಭ್ಯವಾದಂಥ ಪಕ್ಷದಲ್ಲಿ ಅದರಿಂದ ಹಾನಿಯೇ ಆಗ್ತಕ್ಕಂಥದ್ದು. ಹಾಗಾಗಿ ಈಗಲೂ ಕೂಡ ಅಷ್ಟೇ, ಅಥವಾ ಮುಂಚಿತವಾಗಿಯೂ ಕೂಡ ಅಷ್ಟೇ, ಪುಸ್ತಕಗಳನ್ನು ಮಂತ್ರಗಳನ್ನು ನೋಡಿಕೊಂಡು ಅವಶ್ಯವಾಗಿ ಹೇಳ್ಬೋದು, ಅಡಚಣೆ ಇಲ್ಲ. ಆದರೆ ಒಂದು ದೈವದ ಅನುಗ್ರಹ, ಒಂದು ಗುರುವಿನ ಮಾರ್ಗದರ್ಶನ, ಅದಕ್ಕೂ ಮಿಗಿಲಾಗಿ ಹೆಚ್ಚಿನದಾಗಿ ಈಗ ಗುರುಗಳು ಇಲ್ಲ, ಹಿರಿಯರೂ ಇಲ್ಲ ಹೇಳ್ಕೊಡ್ಲಿಕ್ಕೆ, ಮಂತ್ರಗಳನ್ನು ಹೇಳ್ತಕ್ಕಂಥ ಇಷ್ಟ ಇರುತ್ತೆ, ಮಂತ್ರಗಳನ್ನು ಹೇಳಬೇಕು ಎಂಬತಕ್ಕಂಥ ಆಸಕ್ತಿ ಇರುತ್ತೆ, ದೈವದ ಕಾರ್ಯಗಳನ್ನು ಮಾಡಬೇಕು, ಮಂತ್ರವನ್ನು ಪಠನೆ ಮಾಡಬೇಕು, ದೈವಶಕ್ತಿ ಅನುಗ್ರಹವನ್ನು ಪಡಿಬೇಕು ಎಂಬತಕ್ಕಂಥ ಮನಸ್ಥಿತಿ ಇರುತ್ತೆ. ಆ ಸಂದರ್ಭದಲ್ಲಿ ಅವರು ಸಕಾರಾತ್ಮಕ ಆಚರಣೆಯನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಸಕಾರಾತ್ಮಕ ಆಚರಣೆಯನ್ನು ಕಡ್ಡಾಯವಾಗಿ ಪಾಲಿಸುವ ಕಾರಣದಿಂದ ಪುಸ್ತಕಗಳನ್ನು ನೋಡಿಕೊಂಡು ಮಂತ್ರವನ್ನು ಹೇಳ್ಬೋದು, ಯೋಗ್ಯ ಮಂತ್ರಗಳನ್ನು, ಅದರಲ್ಲಿ ವಿಶೇಷವಾಗಿ ವೈದಿಕ ಮಂತ್ರಗಳನ್ನು ನೀವು ಹೇಳಲಿಕ್ಕೆ ನಾನು ಸಜೆಸ್ಟ್ ಮಾಡ್ತೇನೆ. ಆ ಒಂದು ವೈದಿಕ ಮಂತ್ರವನ್ನು ಹೇಳೋದ್ರಿಂದ ದೀರ್ಘಕಾಲದ ಫಲಪ್ರಾಪ್ತಿಯಾಗತ್ತೆ, ಬದಲಿಗೆ ಹಾನಿಯಾಗೋದಿಲ್ಲ. ಈ ಸಂದರ್ಭದಲ್ಲಿ ಸಕಾರಾತ್ಮಕ ಆಚರಣೆಗಳಿದ್ದಂತಹ ಪಕ್ಷದಲ್ಲಿ ಸಮಯದಿಂದ ಸಮಯಕ್ಕೆ, ಕಾಲದಿಂದ ಕಾಲಕ್ಕೆ ನಿಮಗೆ ದೈವಶಕ್ತಿ ಮೂಲಕ ಅಥವಾ ಹಿರಿಯರ ಮೂಲಕ ಅಥವಾ ಮನುಷ್ಯರ ರೂಪದಲ್ಲಾದರೂ ಸರಿಯೇ ಅವರ ಮೂಲಕ ಒಂದು ಜ್ಞಾನ, ಮಾರ್ಗದರ್ಶನ, ಒಂದು ಕಾರ್ಯವನ್ನು ಸರಿಯಾಗಿ ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನ, ಆ ಮಂತ್ರದ ಸದ್ಬಳಕೆ, ಆ ಮಂತ್ರದಿಂದ ಪ್ರಾಪ್ತಿಯಾಗಿರ್ತಕ್ಕಂಥ ಶಕ್ತಿ, ಆ ಶಕ್ತಿ ಊರ್ಜೆ ನಿಮ್ಮ ಮೇಲೆ ಹೇಗೆ ಪರಿಣಾಮ ಬೀರ್ತಾ ಇದೆ, ಅದರಿಂದ ದೇಹದ ಮೇಲಿನ ಪರಿಣಾಮಗಳು, ಮನಸ್ಸಿನ ಮೇಲಿನ ಪರಿಣಾಮಗಳು, ಜೀವನದ ಮೇಲಿನ ಪರಿಣಾಮಗಳು ಹೇಗಾಗ್ತಾ ಇದ್ದಾವೆ, ಈ ಎಲ್ಲ ಅಂಶಗಳು ನಿಮಗೆ ತಿಳಿತಾ ಹೋಗ್ತವೆ. ಆ ಸಂದರ್ಭದಲ್ಲಿ ಮನುಷ್ಯ ಹಾನಿಗೊಳಗಾಗೋದಿಲ್ಲ. ಬದಲಿಗೆ ಯಾವುದೇ ಒಂದು ಸಕಾರಾತ್ಮಕ ಸಾತ್ವಿಕ ಆಹಾರ ಸೇವನೆಯ ಅನುಸರಣೆ ಇಲ್ಲದೆ ತನ್ನ ಮನಸ್ಸಿಗೆ ಬಂದಂತೆ ಮಂತ್ರಗಳನ್ನು ಕಂಡ ಕಂಡಲ್ಲಿ ಸಿಕ್ಕಿದಲ್ಲಿ ತಗೊಳ್ಳೋದು, ಹೇಳೋದು, ಗೂಗಲ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಬೇರೆಯವರೇ ಹೇಳಿರ್ಬೋದು, ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಪುಸ್ತಕಗಳನ್ನೇ ತಗೊಂಡು ನೀವು ಓದ್ತಾ ಇರ್ಬೋದು. ಆದರೆ ಅವಶ್ಯವಾಗಿ ಓದಿ, ಮಂತ್ರಶಕ್ತಿಯೇ ದೈವಶಕ್ತಿ ಎಲ್ಲಾದರೂ ತಿಳ್ಕೊಂಡಾದ್ರೂ ಕೂಡ ಹೇಳಿ, ಆದರೆ ಅದರ ಅರ್ಥ ಏನು, ಆ ಒಂದು ಮಂತ್ರದ ಬಲ ಏನು, ಅದಕ್ಕೆ ದೈವಶಕ್ತಿ ಯಾರು, ಇದರಿಂದ ಏನು ಫಲಗಳು ಲಭ್ಯ ಆಗ್ತಾವೆ, ಇದರಿಂದ ಏನು ಪರಿಣಾಮಗಳು ಉಂಟಾಗ್ತಾವೆ, ಈ ಒಂದು ಅಂಶಗಳನ್ನು ಅವಶ್ಯವಾಗಿ ಗಮನಿಸಬೇಕು. ಯಾವಾಗ ಈ ಅಂಶಗಳನ್ನು ಗಮನಿಸಿ ಸಾತ್ವಿಕ ಆಚರಣೆಯೊಂದಿಗೆ ಕಾರ್ಯ ಮಾಡ್ತೀರಾ, ಆಗ ಮಾತ್ರ ಒಳಿತಾಗತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಆ ಮಂತ್ರವೇ ಮನುಷ್ಯನನ್ನ ಹಾನಿಮಗೆ ಒಳಪಡಿಸ್ತಕ್ಕಂತಹ, ಮನುಷ್ಯನಿಗೆ ಮಾನಸಿಕ ಸಮಸ್ಯೆಗಳನ್ನ, ಶಾರೀರಿಕ ಸಮಸ್ಯೆಗಳನ್ನ, ಜೀವನದಲ್ಲಿ ಸಮಸ್ಯೆಗಳನ್ನ ಕೊಡಲು ಪ್ರಾರಂಭ ಮಾಡುತ್ತೆ. ಏಕೆಂದರೆ ಯಾವುದೇ ಒಂದು ಮಂತ್ರಶಕ್ತಿಯೇ ದೈವಶಕ್ತಿಯಾಗಿರುವ ಕಾರಣ ಅದಕ್ಕೆ ಸಂಬಂಧಪಟ್ಟಂಥ ಆಚರಣೆಗಳನ್ನು ಕೂಡ ಕಡ್ಡಾಯವಾಗಿ ಮಾಡಬೇಕು. ಆಗ ಮಾತ್ರ ಅದರ ಸಂಪೂರ್ಣ ಫಲ ಲಭ್ಯ ಆಗುತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಅದರಿಂದ ಹಾನಿಯಾಗ್ತಕ್ಕಂಥ ಸಾಧ್ಯತೆಗಳೇ 100ರಲ್ಲಿ 99% ಹೆಚ್ಚು ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತೆ ಸಮಸ್ಯೆ ಇದೆ ಅಂತ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಮುಂದುವರೆದಂತಹ ವಿಷಯವನ್ನು ಮುಂದೆ ನೋಡಿ.
ಜೊತೆಗೆ ಮುಂದುವರೆದು ಇದರಲ್ಲಿ ನಾನು ತಿಳಿಸೋದಾದರೆ, ಯಾವಾಗ ನೀವು ಮಂತ್ರವನ್ನು ಪಠನೆ ಮಾಡ್ತಾ ಇರ್ತೀರಾ, ಪುಸ್ತಕಗಳನ್ನು ನೋಡಿ, ಗುರುಗಳ ಮಾರ್ಗದರ್ಶನ ಇಲ್ಲದೆ, ದೈವಶಕ್ತಿಗಳ ಮಾರ್ಗದರ್ಶನ ಇಲ್ಲದೆ, ಅಂಥ ಸಂದರ್ಭದಲ್ಲಿ ದೈವಶಕ್ತಿಯ ಬದಲಿಗೆ ದೈತ್ಯಶಕ್ತಿಗಳು ನಿಮ್ಮ ಜೀವನದಲ್ಲಿ ಪ್ರವೇಶವನ್ನು ಮಾಡಿ ಬುದ್ಧಿಯನ್ನು ಹಾಳು ಮಾಡ್ತಕ್ಕಂಥದ್ದು, ದೇಹ, ಜೀವನ, ನಿಮ್ಮ ಕುಟುಂಬ, ಸಾಂಸಾರಿಕ ಜೀವನ, ವ್ಯವಹಾರ, ವಿದ್ಯಾಭ್ಯಾಸ, ಸ್ಥಾನಮಾನ, ಹಿರಿಮೆ, ಗರಿಮೆ, ಹಾಗೆ ಸಂಬಂಧಗಳು, ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ, ಇಂತಹ ಎಲ್ಲ ವಿಭಾಗದಲ್ಲೂ ಕೂಡ ಹಾನಿ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಹಾನಿ ಕೂಡ ಆಗತ್ತೆ. ಇಂಥ ಒಂದು ಸಮಸ್ಯೆಯಿಂದ ಹೊರಬರಲು ಮನುಷ್ಯ ತವಕವನ್ನು ಪಡ್ತಾನೆ, ಕಳವಳವನ್ನು ಪಡಬೇಕಾಗತ್ತೆ. ಅದರ ಫಲಿತಾಂಶ ಎಂಬತಕ್ಕಂಥದ್ದೇನಿದೆ, ಪರಿಹಾರವನ್ನು ಮಾಡ್ಕೊಳ್ಳದಿದ್ದಂಥ ಪಕ್ಷದಲ್ಲಿ ಆ ಆತ್ಮಗಳು ಬಿಡುಗಡೆ ಆಗೋದಿಲ್ಲ. ದೇಹದಲ್ಲಿ ಸೇರಿದ್ರು, ಮನೆಯಲ್ಲಿ ಸೇರಿದ್ರು, ಅಥವಾ ನಿಮ್ಮ ಯಾವ ಯಾವ ವಿಭಾಗದಲ್ಲಿ ಏನೇನು ಸಮಸ್ಯೆಗಳನ್ನು ಉಂಟು ಮಾಡಿರ್ತವೋ ಅಲ್ಲಿ ಎಲ್ಲೇ ಕೂಡ ಅವುಗಳು ಸೇರ್ಕೊಂಡಿದ್ದಂಥ ಪಕ್ಷದಲ್ಲಿ ಪರಿಹಾರಗಳಾಗೋದಿಲ್ಲ. ಹಾಗಾಗಿ ಈ ವಿಷಯಗಳಲ್ಲಿ ಮಂತ್ರವನ್ನು ನೀವು ನೋಡಿಕೊಂಡು ಕಂಡು ಕಂಡಲ್ಲಿ ಆ ಮಂತ್ರಗಳನ್ನು ತಗೊಂಡು ನೋಡಿಕೊಂಡು ಕೇಳಿಕೊಂಡು ಓದಿ ಅದರಿಂದ ಹಾನಿಗೆ ಒಳಗಾಗಬೇಡಿ. ಬದಲಿಗೆ ಅದರದೇ ಆದಂಥ ನಿಯಮ, ಸಕಾರಾತ್ಮಕ ಆಚರಣೆಗಳನ್ನು ನೀವು ಅನುಸರಿಸಿ ಈ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಅದ್ಭುತವಾದಂಥ ಲಾಭಗಳು, ಆ ಒಂದು ದೈವಿಕ ಶಕ್ತಿ ಅಂದರೆ ಅದ್ಭುತವಾದಂಥ ಲಾಭ, ಅದರಲ್ಲಿ ಅಮೃತ ಸಮಾನವಾದಂತಹ ಶುಭಕರ ಫಲಿತಾಂಶಗಳು ನಿಮಗೆ ಲಭ್ಯ ಆಗ್ತವೆ ಅಂತ ಹೇಳ್ತಾ ಈ ಧೂಪದ ಪೌಡರ್ ಬಗ್ಗೆ ಮಾಹಿತಿಯನ್ನು ಮುಂದೆ ನೋಡಿ.